ಸ್ನೇಹಿತರೆ, ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ. Sri Krishnasharya ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ಸಂಚಿಕೆಯಲ್ಲಿ ಸಂಚಾರ ನಿಯಮಗಳ ಉಲ್ಲಂಘನೆ ವೇಳೆ ಪೊಲೀಸರು ಪಾಲಿಸಬೇಕಾದ ನಿಯಮಗಳು ಏನು ಅಂತ ನೋಡೋಣ. ಏಕೆಂದರೆ ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಮಂಡ್ಯದಲ್ಲಿ ಟ್ರಾಫಿಕ್ ಪೊಲೀಸರು ಮಾಡಿದ ಎಡವಟ್ಟಿನಿಂದ ಒಂದು ಹೃದಯ ಹಿಂಡುವ ಘಟನೆ ನಡೆದಿದೆ. ಅದೇನೆಂದರೆ, ಒಂದು ಪುಟ್ಟ ಮಗುವಿನ ಪ್ರಾಣವೇ ಹೋಗಿದೆ. ಆಸ್ಪತ್ರೆಗೆ ತೆರಳುತ್ತಿದ್ದ ವೇಳೆ ಮಂಡ್ಯದ ಹೊರವಲಯದಲ್ಲಿ ವಾಹನವನ್ನು ಅಡ್ಡಗಟ್ಟಿ ತಪಾಸಣೆ ಮಾಡಿ ಕಳಿಸುವ ವೇಳೆಯಲ್ಲಿ ಈ ದುರ್ಘಟನೆ ನಡೆದಿದೆ. ಈ ದುರ್ಘಟನೆ ನಡೆದಾಗಿಂದ ಎಲ್ಲರ ಮನದಲ್ಲೂ ವಾಹನ ಸವಾರರ ಹಕ್ಕುಗಳು ಏನು, ಕಾನೂನಿನಲ್ಲಿ ಚಲಿಸುವ ವಾಹನಗಳನ್ನು ಪೊಲೀಸರು ಎಲ್ಲೆಂದರಲ್ಲಿ ಅಡ್ಡಗಟ್ಟಬಹುದೇ, ತಪ್ಪಿಸಿಕೊಂಡು ಹೋಗುವ ಸವಾರರನ್ನು ಹಿಂಬಾಲಿಸಿ ಹಿಡಿಯಬಹುದೇ, ವಾಹನದ ಕೀಯನ್ನು ಕಿತ್ತುಕೊಂಡು ಇಟ್ಟುಕೊಳ್ಳಬಹುದೇ, ಹೀಗೆ ಹತ್ತು ಹಲವು ಪ್ರಶ್ನೆಗಳು ಏಳುತ್ತಿವೆ. ಇದಕ್ಕೆಲ್ಲ ಉತ್ತರ ನಮ್ಮ ಈ ವಿಡಿಯೋದಲ್ಲಿದೆ ಸ್ನೇಹಿತರೆ. ತಪ್ಪದೆ ಪೂರ್ತಿ ವಿಡಿಯೋ ನೋಡಿ ತಿಳಿದುಕೊಳ್ಳಿ. ಗೆಳೆಯರೇ, ಭಾರತೀಯ ಮೋಟಾರು ವಾಹನ ಕಾಯ್ದೆ 1988ರ ತಿದ್ದುಪಡಿ 2019ರ ಅನ್ವಯ ಹಾಗೂ ಮೋಟಾರ್ ವೆಹಿಕಲ್ ಆಕ್ಟ್ ಸೆಕ್ಷನ್ 130ರ ಪ್ರಕಾರ ಟ್ರಾಫಿಕ್ ಪೊಲೀಸರು ಸಮವಸ್ತ್ರವನ್ನು ಧರಿಸಿರಲೇಬೇಕು ಹಾಗೂ ID card ಸಹ ಅವರ ಜೊತೆ ಇರಬೇಕು. ID ಕಾರ್ಡನ್ನು ತೋರಿಸಿ ಅಂತ ಸವಾರರು ಬೇಕಾದರೆ ಕೇಳಬಹುದು. ಅವರ ಬಳಿ ID card ಇಲ್ಲ ಅಂದರೆ ವಾಹನ ಸವಾರರು ಸಹ ಡಾಕ್ಯುಮೆಂಟ್ ತೋರಿಸಲು ನಿರಾಕರಿಸಬಹುದಾಗಿದೆ. ಟ್ರಾಫಿಕ್ ಪೊಲೀಸರ ಬಳಿ ದಂಡ ಹಾಕುವುದಕ್ಕೆ ಈ ಟ್ರಾಫಿಕ್ ಚಲನ್ ಮಿಷಿನ್ ಇರಲೇಬೇಕು. ನಾವು ದಂಡ ಪಾವತಿಸಿದ್ದಕ್ಕೆ ರಸೀದಿ ಕೊಡಲಿಲ್ಲ ಅಂದರೆ ನಾವು ಸಹ ಫೈನ್ ಕಟ್ಟಲು ನಿರಾಕರಿಸಬಹುದು. ಹಾಗೂ ವಾಹನ ಸವಾರರು ಡಾಕ್ಯುಮೆಂಟ್ಸ್ನ ಹಾರ್ಡ್ ಕಾಪಿಗಳನ್ನೇ ಪೊಲೀಸರಿಗೆ ತೋರಿಸಬೇಕು ಅಂತ ಏನಿಲ್ಲ. ಅದರ ಬದಲು ಸಾಫ್ಟ್ ಕಾಪಿಯನ್ನು ಸಹ ನಮ್ಮ ಮೊಬೈಲ್ನಿಂದ ತೋರಿಸಬಹುದಾಗಿದೆ.
ಹಾಗೂ ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದ ವಿಷಯ ಏನಂದರೆ, ಪೊಲೀಸ್ ಕಾನ್ಸ್ಟೇಬಲ್ಗಳು ನಿಮ್ಮನ್ನು ತಡೆದು ದಂಡ ವಿಧಿಸಲು ಸಾಧ್ಯವಿಲ್ಲ. ಆದರೆ ಹೆಡ್ ಕಾನ್ಸ್ಟೇಬಲ್ ತಡೆದರೆ ಕೇವಲ 100 ರೂವರೆಗೆ ಮಾತ್ರ ದಂಡ ವಿಧಿಸಲು ಅರ್ಹರಾಗಿರುತ್ತಾರೆ. ASI ಹಾಗೂ ಸಬ್ ಇನ್ಸ್ಪೆಕ್ಟರ್ ಇದ್ದರೆ ಮಾತ್ರ 100 ರೂಗಳಿಗಿಂತ ಹೆಚ್ಚು ದಂಡ ವಿಧಿಸಬಹುದಾಗಿದೆ. ಕಾನ್ಸ್ಟೇಬಲ್ಗಳು ಕೇವಲ DL ಮಾತ್ರ ಕೇಳಲು ಅರ್ಹರಾಗಿರುತ್ತಾರೆ. ಹಾಗೂ ASI ಮತ್ತು ಸಬ್ ಇನ್ಸ್ಪೆಕ್ಟರ್ಗಳಿಗೆ ಮಾತ್ರ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಪರಿಶೀಲಿಸಲು ಅನುಮತಿ ಇರುತ್ತದೆ. ಇದರಿಂದ ಅರ್ಥವಾಗುವುದು ಏನಂದ್ರೆ ಸ್ನೇಹಿತರೆ, ತಪಾಸಣೆ ವೇಳೆ ಕಾನ್ಸ್ಟೇಬಲ್ ಮೇಲ್ಪಟ್ಟ ಸಬ್ ಇನ್ಸ್ಪೆಕ್ಟರ್ ಹಾಗೂ ASI ಇರಲೇಬೇಕು ಎಂದು ನಾವು ತಿಳಿಯಬಹುದಾಗಿದೆ. ಇದಲ್ಲದೆ ಪೊಲೀಸರು ನೇಮ್ ಪ್ಲೇಟ್ ಅವರ ಸಮವಸ್ತ್ರದ ಜೊತೆ ಇರಲೇಬೇಕು. ಕಾರ್ಯಾಚರಣೆ ವೇಳೆ ಬಾಡಿ ವೋರ್ನ್ ಕ್ಯಾಮೆರಾವನ್ನು ಕಡ್ಡಾಯವಾಗಿ ಅವರು ಹಾಕಿರಲೇಬೇಕು. ಇನ್ನು ಕೆಲವು ಸಂಚಾರ ನೀತಿ ನಿಯಮಗಳನ್ನು ನೋಡುವುದಾದರೆ, ರಸ್ತೆ ತಿರುವುಗಳಲ್ಲಿ ಎಲ್ಲೆಂದರಲ್ಲಿ ನಿಂತು ವಾಹನ ಸವಾರರನ್ನು ಪೊಲೀಸರು ತಪಾಸಣೆ ಮಾಡುವಾಗಿಲ್ಲ. ತಪಾಸಣೆ ಮಾಡುವ ಸ್ಥಳ ವಾಹನ ಸವಾರರಿಗೆ ನೇರವಾಗಿ ಕಾಣಿಸಬೇಕು. ರಸ್ತೆ ತಿರುವುಗಳಲ್ಲಿ ವಾಹನ ಸವಾರರಿಗೆ ಕಾಣಿಸದ ಹಾಗೆ ನಿಂತು ತಕ್ಷಣ ಪ್ರತ್ಯಕ್ಷವಾಗಿ ವಾಹನಗಳನ್ನು ತಡೆಯುವ ಹಾಗಿಲ್ಲ. ಹಾಗೂ ಯಾವುದೇ ನಿಯಮ ಉಲ್ಲಂಘನೆ ಆದಾಗ ವಾಹನ ಸವಾರರನ್ನು ಎದುರಿಸುವುದು, ಬೇಕಾಬಿಟ್ಟಿ ಬೈಯುವುದು ಮಾಡುವಾಗಿಲ್ಲ. ಕೇವಲ ತಿಳುವಳಿಕೆ ಹೇಳಿ ದಂಡ ವಿಧಿಸಬಹುದಾಗಿರುತ್ತದೆ. ಅದು ಏನೇ ಇರಲಿ ಸ್ನೇಹಿತರೆ, ಇಂದು AI ಟೆಕ್ನಾಲಜಿಯನ್ನು ಎಲ್ಲ ಕಡೆಯಲ್ಲೂ ಅಳವಡಿಸಿಕೊಳ್ಳಲಾಗುತ್ತಿದೆ. ಟ್ರಾಫಿಕ್ ವಿಭಾಗದಲ್ಲೂ ಸಹ ಅಳವಡಿಸಿಕೊಳ್ಳಲಾಗುತ್ತಿದೆ. ಹೈ ರೆಸಲ್ಯೂಷನ್ ಕ್ಯಾಮರಾಗಳನ್ನು ಎಲ್ಲ ಕಡೆಯಲ್ಲೂ ಅಳವಡಿಸಲಾಗಿದೆ. ಹಾಗೂ ವರದಿಯ ಪ್ರಕಾರ 80% ದಂಡವನ್ನು ಕ್ಯಾಮರಾಗಳ ಸಹಾಯದಿಂದಲೇ ವಿಧಿಸಲಾಗಿದೆ. ಆದರೂ ರಸ್ತೆ ಮಧ್ಯದಲ್ಲಿ ನಿಂತು ತಡೆದು ತಪಾಸಣೆ ಮಾಡುವ ಕಿರಿಕಿರಿ ತಪ್ಪಿಲ್ಲ. ಇದರಿಂದ ತಿಳಿಯುವುದು ಏನೆಂದರೆ, ಪ್ರತಿಯೊಬ್ಬ ನಾಗರಿಕರು ಕಾನೂನುಗಳನ್ನು, ನಮ್ಮ ಸಂವಿಧಾನವನ್ನು ತಿಳಿದುಕೊಳ್ಳಬೇಕು. ನಮ್ಮ ಹಕ್ಕುಗಳು ಏನು, ನ್ಯಾಯಾಂಗ ಕಾರ್ಯಾಂಗದ ಕೆಲಸಗಳೇನು, ನಾವು ಪಾಲಿಸಬೇಕಾದ ನಿಯಮಗಳೇನು ಎಂದು ತಿಳಿದುಕೊಳ್ಳಬೇಕು. ಇದಕ್ಕೆಲ್ಲ ಕಾರಣ ಪೊಲೀಸರು, ರಾಜಕೀಯ ವ್ಯವಸ್ಥೆ ಅಂತ ನಾವು ದೂಷಿಸಿದರೆ ಅದು ತಪ್ಪು. ಇದಕ್ಕೆ ಕಾರಣ, ಈ ದುರಾವಸ್ಥೆಗೆ ಕಾರಣ ನಾವುಗಳೇ ಹೊರತು ಬೇರೆ ಯಾರೂ ಅಲ್ಲ. ಏಕೆಂದರೆ ನಮ್ಮ ಹಕ್ಕುಗಳನ್ನು ನಾವು ಮಾರಿಕೊಂಡು ಹಣದಾಸೆಗೆ ಮತ ಚಲಾಯಿಸುತ್ತಿರುವುದೇ ಇಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರಕ್ಕೆ ಕಾರಣವಾಗಿದೆ. ಎಲ್ಲಿಯವರೆಗೆ ನಾವು ನಮ್ಮ ಹಕ್ಕುಗಳನ್ನು, ನಮ್ಮ ಜವಾಬ್ದಾರಿಯನ್ನು ಹಾಗೂ ರಾಷ್ಟ್ರೀಯತೆಯನ್ನು ನಾವು ಬೆಳೆಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಇಂತಹ ದುರ್ಘಟನೆಗಳು ನಡೆಯುತ್ತಿರುತ್ತವೆ. ಆದ್ದರಿಂದ ಓದಿ ಅಕ್ಷರಸ್ಥರು ಆಗುವ ಜೊತೆ ವಿದ್ಯಾವಂತರು, ಆಚಾರ ವಿಚಾರವಂತರಾಗಬೇಕು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು ಸ್ನೇಹಿತರೆ. ನಿಮಗೆಲ್ಲರಿಗೂ ನನ್ನ ನಮಸ್ಕಾರ.